ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತಿನ ಸೀರಿಯಲಲ್ಲಿ ಏನಾಗ್ತಿದೆ ಅಂತ ನೋಡೋದಾದರೆ, ದತ್ತ ಅವ್ರ ಅಕ್ಕ ಬಂದುಬಿಟ್ಟು, ದತ್ತ ನಾನು ನಿಮ್ಮ ಮನೆಗೆ ಕಳಿಸ್ಬೇಕು ಅಂತಂದರೆ ನೀನು ಬಂದುಬಿಟ್ಟು ಮೆಣಸಿನ್ಕಾಯಿನ ಚೆನ್ನಾಗಿ ಪುಡಿ ಮಾಡಿದರೆ ಮಾತ್ರ ನಾನು ದತ್ತನ ನಿಮ್ಮ ಮನೆಗೆ ಕಳಿಸ್ತೀನಿ ಅಂತೇಳ್ಬಿಟ್ಟು ದತ್ತ ಅವ್ರ ಅಕ್ಕ ಹೇಳ್ತಾ ಇರ್ತಾಳೆ. ಹಾಗಾದರೆ ಹ್ಞೂ ಅಂತೇಳ್ಬಿಟ್ಟು ದೃಷ್ಟಿ ಕೂಡ ಮೆಣಸಿನ್ಕಾಯಿನ ತೊಗೊಂಬಿಟ್ಟು ಚೆನ್ನಾಗಿ ಜಜ್ತಾ ಇರ್ತಾಳೆ. ಅದಕ್ಕೆ ಸಣ್ಣ ಆಗ್ತಾನೆ ಇರಲ್ಲ, ಪಾಪ ಕೈಯಲ್ಲೆಲ್ಲ ಗೊಬ್ಬೆ ಬಂದುಬಿಡುತ್ತೆ. ಹಾಗಾಗಿ ಅದನ್ನು ನೋಡಿಬಿಟ್ಟು ತುಂಬ ನೋಯ್ತಾ ಇದೆ ಅಂತ ಅಣ್ಣನ ಹತ್ರ ಹೇಳ್ತಾ ಇರ್ತಾರೆ. ಅಷ್ಟು ಹೇಳ್ತಾ ಇರ್ಬೇಕಾದ್ರೆ ದತ್ತ ಬಂದುಬಿಡ್ತಾನೆ. ಏನು ನೀನು ಏನು ಮಾಡಿಕೊಂಡೆ, ಏನಾದರೂ ಒಂದು ಮಾಡ್ತಾನೆ ಇರ್ತೀಯಲ್ಲ ಅಂತ ದತ್ತ ಹೇಳ್ತಾ ಇರ್ತಾನೆ. ದೃಷ್ಟಿ ಇಲ್ಲ, ಒಂದು ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಕೈಗೆಲ್ಲ ಗೊಬ್ಬೆ ಬಂದಿದೆ ಅಂತ ಹೇಳ್ತೆ. ಏ ಏನೋ ಮಾಡ್ತಾಯಿದೀಯಾ, ಹೋಗು ನೀ ಐಸ್ ಏನಾದರೂ ತೊಗೊಂಬೋಗು ಅಂತೇಳಿ ಅಣ್ಣನ ಕಳಿಸ್ತಾನೆ. ಅಣ್ಣನ ಕಳಿಸಿದ ತಕ್ಷಣ ಐಸ್ ತೊಗೊಂಬಂದ್ಬಿಟ್ಟು ಅವಳ ಕೈ ಮೇಲೆಲ್ಲ ಸವರ್ತಾ ಇರ್ತಾನೆ. ಅವಾಗ ದೃಷ್ಟಿ ಹೇಳ್ತಾಳೆ, ನನ್ನ ಮೇಲೆ ಸ್ವಲ್ಪ ಆದರೂ ಪ್ರೀತಿ ಇದೆ ಅಲ್ವಾ ನಿಮಗೆ, ಎಲ್ಲಿ ನನ್ನ ದೂರ ಮಾಡಿಬಿಡ್ತೀರಾ ಅಂಥೇಳಿ ನಾನು ಭಯ ಪಟ್ಕೊಂಡಿದ್ದೆ, ಆದರೆ ನೀವು ಇಷ್ಟೊಂದು ಇಷ್ಟಪಡ್ತಾಯಿದ್ರೆ ನಂಗೆ ತುಂಬಾ ಖುಷಿ ಆಯ್ತು ರೀ ಅಂತ ಮನಸ್ಸೊಳಗನೆ ಅಂದ್ಕೊಳ್ತಾ ಇರ್ತಾಳೆ. ಹಾಗೆ ದತ್ತ ಕೂಡ ಅವಳಿಗೆ ಕೈಯಲ್ಲಿ ತುಂಬ ಗೊಬ್ಬೆ ಬಂದಿರೋದ್ರಿಂದ ತಾನೇ ಐಸನ್ನು ತೊಗೊಂಬಿಟ್ಟು ಸವರ್ಬಿಟ್ಟು ಅದರಲ್ಲಿ ತುಂಬ ಇದನ್ನು ಮಾಡ್ತಾ ಇರ್ತಾನೆ. ಇದೇ ಇವತ್ತಿನ ಪ್ರೋಮೋ ವಿಡಿಯೋ ಇತ್ತು. Thank you for watching, keep support, thank you.